ಸೌಂದರ್ಯ ಹೆಸರಿಗೆ ತಕ್ಕಂತೆ ಸುಂದರವಾಗಿರುವ ಸುಂದರಿ. ನಾಯಕ ಚಿರಾಗ್ಗೆ ಹೆತ್ತ ತಾಯಿಯ ನೆನಪು ಬಾರದಂತೆ ನೋಡಿಕೊಳ್ಳುತ್ತಿರುವ ಮುದ್ದಿನ ಅತ್ತಿಗೆ. ಕುಟುಂಬದಲ್ಲಿ ನಾನು ಹೇಳಿದ್ದೇ ನಡೆಯಬೇಕು ಅನ್ನುವ ಗತ್ತು ತಾಕತ್ತು ಹೊಂದಿರುವ ಗಟ್ಟಿಗಿತ್ತಿ. ಬ್ರಹ್ಮಗಂಟು ಧಾರಾವಾಹಿಯ ಸೌಂದರ್ಯ ಪಾತ್ರಕ್ಕೆ ಬಣ್ಣ ಹಚ್ಚಿರೋದು ನಟಿ ಪ್ರೀತಿ ಶ್ರೀನಿವಾಸ್. ಇವರನ್ನ ಎಲ್ಲೋ ನೋಡಿದ್ದೀವಿ ಇಲ್ಲ ಅಂತ ನೀವು ಅಂದುಕೊಳ್ಳುತ್ತಿರಬಹುದು. ಕನ್ನಡದ ಸಾಕಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸಿರುವ ಈ ನಟಿ ಕೊನೆಯದಾಗಿ ಕಾಣಿಸಿದ್ದು ವರಲಕ್ಷ್ಮಿ ಸ್ಟೋರ್ಸ್ ಅನ್ನುವ ಸೀರಿಯಲ್ನಲ್ಲಿ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ವರಲಕ್ಷ್ಮಿ ಸ್ಟೋರ್ಸ್ ಧಾರಾವಾಹಿ ಪ್ರಸಾರ ಕಂಡಿತ್ತು. ಇದರಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದರು ನಟಿ ಪ್ರೀತಿ ಶ್ರೀನಿವಾಸ್. ಕನ್ನಡಕ್ಕಿಂತ ಹೆಚ್ಚಾಗಿ ತೆಲುಗು ಕಿರುತೆರೆಯಲ್ಲಿ ಜನಪ್ರಿಯರಾಗಿರುವ ಇವರು ಪಡಮಟ್ಟಿ ಸಂಧ್ಯಾರಾಗಂ ಅನ್ನುವ ಸೀರಿಯಲ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಇದೇ ಧಾರಾವಾಹಿ ಸಂಧ್ಯಾರಾಗ ಅನ್ನುವ ಟೈಟಲ್ನಲ್ಲಿ ಕನ್ನಡಕ್ಕೂ ಡಬ್ಬಾಗಿತ್ತು. ಸದ್ಯ ಜಗದಾತ್ರಿ ಧಾರಾವಾಹಿಯಲ್ಲಿ ಪ್ರೀತಿ ಶ್ರೀನಿವಾಸ್ ನಟಿಸುತ್ತಿದ್ದಾರೆ. ಇನ್ನು ಪ್ರೀತಿ ಶ್ರೀನಿವಾಸ್ ಅವರು ಬೆಂಗಳೂರು ಮೂಲದವರು. ಶೂಟಿಂಗ್ ಇದ್ದಾಗ ಹೈದರಾಬಾದಿಗೆ ಹೋಗಿ ಬರ್ತಾರೆ. ಪ್ರಸ್ತುತ ಬ್ರಹ್ಮಗಂಟು ಮೂಲಕ ಕನ್ನಡಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಿರುವ ಪ್ರೀತಿ ಶ್ರೀನಿವಾಸ್ ಕನ್ನಡ, ತೆಲುಗು ಎರಡೂ ಭಾಷೆಯಲ್ಲಿ ಜೊತೆಗೆ ನಟಿಸುತ್ತಿದ್ದಾರೆ. ಮುದ್ದಾದ ಕುಟುಂಬ ಹೊಂದಿರುವ ಪ್ರೀತಿ ಫ್ರೀ ಇದ್ದಾಗ ಮಗ ಹೃದಯ್ ಹಾಗೂ ಪತಿ ಜೊತೆ ಜಾಲಿ ಟ್ರಿಪ್ ಕೂಡ ಮಾಡ್ತಾರಂತೆ. ಒಟ್ಟಿನಲ್ಲಿ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಪ್ರೀತಿಯ ಅವರ ಅಭಿನಯಕ್ಕೆ ವೀಕ್ಷಕರು ಫಿದಾ ಆಗಿದ್ದಾರೆ.